ನಾನು ಭ್ರುಕುಟಿಯ ಮಧ್ಯದಲ್ಲಿ ಸ್ಥಿತನಾಗಿರುವಂತಹ ಒಂದು ಚೈತನ್ಯ ಶಕ್ತಿ ಆತ್ಮನಾಗಿದ್ದೇನೆ. ಬಾಪ್ ದಾದಾರವರನ್ನು ಹೃದಯದಿಂದ ನೆನಪು ಮಾಡುವೆನು. ಬಾಪ್ ದಾದಾರವರು ನನ್ನನ್ನು ವತನದಲ್ಲಿ ಕರೆದಿರುವರು. ಹಾಗೂ ವತನದಲ್ಲಿ ಒಂದು ಭವ್ಯ ವಿಶಾಲ ಸಭೆಯಲ್ಲಿ ತಮ್ಮ ಸಮೀಪ ನನ್ನನ್ನು ಕುಳ್ಳರಿಸುವರು. ಈ ಸಭೆ ಹೈಯೆಸ್ಟ್ ಹಾಗೂ ಅವಿನಾಶಿ ಖಜಾನೆಗಳಿಂದ ತುಂಬಿರುವಂತಹ ರಿಚೆಸ್ಟ್ ಆತ್ಮಗಳ ಸಭೆಯಾಗಿದೆ. ಜ್ಞಾನ, ಯೋಗ, ಶಕ್ತಿಗಳು, ಗುಣಗಳು, ಸಮಯ, ಸರ್ವ ಖಜಾನೆಗಳನ್ನು ಬಾಬಾರವರು ನನಗೆ ಕೊಟ್ಟಿರುವರು ಹಾಗೂ ನನ್ನನ್ನು ಹೈಯೆಸ್ಟ್ ರಿಚೆಸ್ಟ್ ಆತ್ಮನನ್ನಾಗಿ ಮಾಡಿದ್ದಾರೆ. ಬಾಬಾರವರ ಸ್ಮೃತಿಯಲ್ಲಿ ನನ್ನ ಪ್ರತಿ ಹೆಜ್ಜೆಯಲ್ಲಿಯೂ ಪದುಮವು ಜಮೆಯಾಗುತ್ತಿದೆ. ಪ್ರತಿ ಶ್ವಾಸ ಸಫಲವಾಗುತ್ತಿದೆ. ಕೇವಲ ಒಂದು ಜನ್ಮಕ್ಕಷ್ಟೇ ಅಲ್ಲ, ಅನೇಕ ಜನ್ಮಗಳಿಗಾಗಿ ಈಗ ಜಮೆಯಾಗುತ್ತಿದೆ. ಬಾಬಾರವರು ಜಮೆ ಮಾಡಿಕೊಳ್ಳುವಂತಹ ವಿಧಿಯನ್ನು ಹೇಳಿಕೊಟ್ಟಿರುವರು. ಬಿಂದುವನ್ನು ಹಾಕುವುದು, ಡ್ರಾಮಾದಲ್ಲಿ ಏನು ಕಳೆದು ಹೋಗಿದೆ ಅದಕ್ಕೆ ಫುಲ್ ಸ್ಟಾಪ್. ನಾನು ಈಗ ಆಶ್ಚರ್ಯ ಚಿಹ್ನೆಯನ್ನು ಹಾಕಿ ಖಜಾನೆಗಳನ್ನು ಕಳೆದುಕೊಳ್ಳುವುದಿಲ್ಲ. ಸ್ವಮಾನ ಹಾಗೂ ತಂದೆಯ ನೆನಪಿನಿಂದ ವ್ಯರ್ಥಕ್ಕೆ ಫುಲ್ ಸ್ಟಾಪ್ ಹಾಕುವೆನು. ನಿತ್ಯ ಅಮೃತ ವೇಳೆಯಲ್ಲಿ ಮೂರು ಬಿಂದುಗಳ ಸ್ಮೃತಿಯ ತಿಲಕವನ್ನು ಇಟ್ಟು ವ್ಯರ್ಥಕ್ಕೆ ಬಿಂದುವನ್ನು, ಫುಲ್ ಸ್ಟಾಪ್ ಅನ್ನು ಹಾಕುವೆನು. ಬಹಳ ಕಾಲದ ಜಮೆ ಮಾಡಿಕೊಳ್ಳುವ ಅಭ್ಯಾಸ ಬಹಳ ಕಾಲ ನಡೆಯುವುದಿದೆ. ನಾನು ಪ್ರತಿ ಕ್ಷಣವನ್ನು ಸಫಲ ಮಾಡಿಕೊಳ್ಳಲೇಬೇಕು. ಪ್ರತಿ ಸಮಯ, ಪ್ರತಿ ಖಜಾನೆ ಜಮೆ ಮಾಡಿಕೊಳ್ಳಿರಿ. ಈಗ ನಾನು ಪೂರ್ಣ ದೃಢತೆಯನ್ನು ಧಾರಣೆ ಮಾಡಿಕೊಳ್ಳುತ್ತಿರುವೆನು. ನಾನು ಮಾಡಿಕೊಳ್ಳಲೇಬೇಕಿದೆ. ನಾನು ಕೊಟ್ಟಿರುವ ಮಾತನ್ನು ನಿಭಾಯಿಸಬೇಕಿದೆ. ನನ್ನ ಸಂಕಲ್ಪ ಹಾಗೂ ಕರ್ಮವನ್ನು ಪ್ಲಾನ್ ಹಾಗೂ ಪ್ರಾಕ್ಟಿಕಲ್ ಅನ್ನು ಸಮಾನ ಮಾಡಿಕೊಳ್ಳಲೇಬೇಕಿದೆ. ಸಮಯದ ಸಮಾಪ್ತಿಯು ಅಚಾನಕ್ಕಾಗಿ ಆಗುವುದು. ನಾನು ಸಮಯದ ಆಧಾರವನ್ನು ತೆಗೆದುಕೊಳ್ಳಬಾರದು. ಸಮಯಕ್ಕಾಗಿ ಕಾಯಬಾರದು. ಸಮಯಕ್ಕೆ ಮುಂಚೆಯೇ ಸಂಪನ್ನ ಹಾಗೂ ಸಂಪೂರ್ಣವಾಗಬೇಕು. ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನನಗೆ ಯಾವುದೇ ಮಾತುಗಳು ಕಷ್ಟವಲ್ಲ, ಏಕೆಂದರೆ ಸ್ವಯಂ ತಂದೆ ನನಗೆ ತಿಳಿಸಿರುವರು, ಮಗು ಏನೆಲ್ಲ ಹೊರೆ ಇದೆ ಅದನ್ನು ತಂದೆಗೆ ಕೊಟ್ಟು ಬಿಡಿ. ಮನಸ್ಸಿನಲ್ಲಿ ಏನೆಲ್ಲ ಹೊರೆ ಇದೆ, ಭಾರೀಪನ ಇದೆ, ಅದೆಲ್ಲವನ್ನು ನಾನು ಬಾಬಾರವರಿಗೆ ಒಪ್ಪಿಸಿರುವೆನು, ಮಾಲೀಕನಿಗೆ ಒಪ್ಪಿಸಿರುವೆನು, ಮಾಡಿ ಮಾಡಿಸುವಂತಹ ಸ್ವಾಮಿಗೆ ಅರ್ಪಣೆ ಮಾಡಿರುವೆನು. ಈಗ ನಾನು ಸಂಪೂರ್ಣವಾಗಿ ಹಗುರನಾಗಿದ್ದೇನೆ. ಒಂದು ದೃಶ್ಯವನ್ನು ನಾನು ಸನ್ಮುಖದಲ್ಲಿ ತರುತ್ತಿದ್ದೇನೆ. ನಾನು ಒಂದು ದೊಡ್ಡ ಕುಲುಮೆಯ ಬಟ್ಟಿಯ ಸನ್ಮುಖದಲ್ಲಿದ್ದೇನೆ. ನನ್ನ ಕೈಯಲ್ಲಿ ಒಂದು ಕಠೋರವಾದಂತಹ ಕಬ್ಬಿಣದ ತುಂಡಿದೆ. ಆ ಕಬ್ಬಿಣದ ತುಂಡನ್ನು ಅತಿ ತೇಜಸ್ವಿಯಾಗಿ ಕುಲುಮೆಯಲ್ಲಿ ಉರಿಯುತ್ತಿರುವ ಅಗ್ನಿಗೆ ಇಡುತ್ತಿದ್ದೇನೆ. ಸ್ವಲ್ಪ ಸಮಯದ ನಂತರ ಈ ರೀತಿ ಅನುಭವವಾಗುತ್ತಿತ್ತು, ಹೇಗೆ ಆ ಕಬ್ಬಿಣದ ಪಿಂಡವು ಹೊರಗಡೆ ಬರಲು ಪ್ರಯತ್ನ ಮಾಡುತ್ತಿತ್ತು. ಆದರೆ ನಾನು ದೃಢ ಸಂಕಲ್ಪದಿಂದ ಅದನ್ನು ಆಚೆ ಬರಲು ಬಿಡಲಿಲ್ಲ. ಈಗ ಅನುಭವವಾಗುತ್ತಿದೆ, ನಾನು ನಿರಂತರ ಅಗ್ನಿಯ ಜ್ವಾಲೆಯಿಂದ ಆ ಕಬ್ಬಿಣದ ತುಂಡು ಮೆದುವಾಗುತ್ತಿದೆ. ನನ್ನ ಕಣ್ಗಳ ಸನ್ಮುಖದಲ್ಲಿ ರೂಪಾಂತರಿತವಾಗಿ ಬಹಳ ಪ್ರಕಾಶತೆಯಿಂದ ಹೊಳೆಯುತ್ತಿರುವ ಒಂದು ವ್ಯಾಲ್ಯೂಯಬಲ್ ಚಿನ್ನವಾಗಿ ಆ ಕಬ್ಬಿಣವು ಪರಿವರ್ತನೆಯಾಗಿದೆ. ಕಚ್ಚಾ ಕಬ್ಬಿಣದ ತುಂಡು ನನ್ನ ಜನ್ಮ ಜನ್ಮಾಂತರದ ಕಠೋರ ಸಂಸ್ಕಾರ ಹಾಗೂ ಕರ್ಮ ಭೋಗದ ಪ್ರತೀಕವಾಗಿತ್ತು.
ಕುಲುಮೆಯ ಬೆಂಕಿ ಯೋಗಾಗ್ನಿಯ ಪ್ರತೀಕವಾಗಿದೆ. ನಾನು ದೃಢತೆಯಿಂದ, ಬಹಳ ಕಾಲದ ಅಭ್ಯಾಸದಿಂದ, ಲಗನ್ನಿನ ಅಗ್ನಿಯಿಂದ ನನ್ನ ಸಂಸ್ಕಾರವನ್ನ ಮೋಲ್ಡ್ ಮಾಡಿಕೊಳ್ಳುವ ಆತ್ಮನಾಗಿದ್ದೇನೆ. ನಾನು ಕಷ್ಟವನ್ನೂ ಕೂಡ ಸಹಜ ಮಾಡಿಕೊಳ್ಳುವ ಆತ್ಮ. ನಾನು ಪ್ರತಿ ಮಾತನ್ನ ಪಾಸಿಟಿವ್ ರೂಪದಲ್ಲಿ ನೋಡುವೆನು. ಶರೀರದ ಕಾಯಿಲೆಯಲ್ಲಿಯೂ ಕೂಡ ಖುಷಿಯಾಗಿರುವೆನು. ಅನ್ಯ ಆತ್ಮಗಳ ಜೊತೆ ಹಾಗೂ ಪ್ರಕೃತಿಯ ಜೊತೆ ನನ್ನ ಲೆಕ್ಕಾಚಾರಗಳನ್ನು ಯೋಗ ಅಗ್ನಿಯಿಂದ ಭಸ್ಮ ಮಾಡುತ್ತಿದ್ದೇನೆ. ನಾನು ಸರ್ವ ಖಜಾನೆಗಳನ್ನು ಜಮೆ ಮಾಡಿಕೊಳ್ಳುತ್ತಾ ಪಾಸ್ ವಿತ್ ಹಾನರ್ ಆಗುವ ಆತ್ಮನಾಗಿದ್ದೇನೆ.